ನಮ್ಮದು ಪುತ್ತೂರ್ದ ರೇಷ್ಮಾ ಇನ್ಸೂರೆನ್ಸ್ ಆಫೀಸ್ ಇಡಿಪನೆ, ಅರೆ ಒಂಜಿ ಫೋನ್ ಮನ್ಪುಗ. ಇಂಚ ಇಂಚ ಮಕ್ಕಳ ಅಂತಾರೆ ತುಕ. ಹಲೋ ಹಲೋ,
ಹಲೋ. ಹೇಳಿ.
ಆದರ್ಶ್ ಮಾತಾಡುದು.
ಏನು?
ಆದರ್ಶ್ ಮಾತಾಡುದು ನಾನು.
ಹೇಳಿ.
ಮೇಡಮ್, ನಮ್ದೊಂದು ಇನ್ಸೂರೆನ್ಸ್ ಇದು ಕೊಟ್ಟಿದ್ದೆ, ಕಟ್ಟವಲ್ವಾ?
ಯಾವ ಗಾಡಿದು?
ಆ ಬೈಕ್ ಇದ್ದು.
ಎಲ್ಲಿ ಕೊಟ್ಟದ್ದು?
ಕಟ್ಟವು ನಮ್ಮ ದರ್ಬೆಯಲ್ಲಿ ಆ ಟರ್ನಲ್ಲಿ ಉಂಟಲ್ಲ, ಅದೇ ಅಲ್ಲ ಇದು?
ಹೌದು, ಅಲ್ಲಿ ಕೊಟ್ಟಿದ್ರಾ? ಯಾವ ಕೊಟ್ಟದ್ದು?
ಹೌದು. ನೀವು ರೇಷ್ಮಾ ಅಲ್ವಾ?
ಯಾವಾಗ ಕೊಟ್ಟದ್ದು ಸರ್?
ಒಂದು ವಾರ ಆಯ್ತು.
ಹೌದಾ, ಒಂದ್ ನಿಮಿಷ.
ಹೌದು, ನನಗೊಂದು ಅದು ಅರ್ಜೆಂಟ್ ಇತ್ತು, ಪೊಲೀಸ್.
ಗಾಡಿ ನಂಬರ್ ಹೇಳಿ ಸರ್.
ಹಲೋ.
ಗಾಡಿ number.
K 20
KA
20 R
20 ಹಾಂ.
21
21
23. ಸಿಗ್ಲಿಲ್ವಾ ಮೇಡಮ್? ಮೊನ್ನೆ ಕೊಟ್ಟಿದ್ದೇನೆ ಮೇಡಮ್, ಒಂದು ವಾರ ಆಯ್ತು. ನನಗಿಲ್ಲಿ ಬೈತಿದ್ದಾರೆ.
ಒಂದು ಸೆಕೆಂಡ್.
ಹ್ಮ್. ಹಲೋ.
ಒಂದು ಸೆಕೆಂಡ್ ಸರ್, ಒಂದು ನಿಮಿಷ.
ಒಂದು ನಿಮಿಷನಾ? ಹ್ಮ್. ಹಲೋ.
ನೀವು ಇಲ್ಲಿ ಬಂದು ಕೊಟ್ಟದ್ದಾ?
ಎಂತ?
ಆಫೀಸಿಗೆ ಬಂದು ಕೊಟ್ಟದ್ದಾ?
ಹೌದು ಹೌದು ಹೌದು, ಸುಮಾರು ಟೈಮ್ ಆಯ್ತು, ಒಂದು ವಾರ ಕಲೀತ ಅಂತ.
ಹೌದಾ? ಟೂ ವೀಲರಾ?
ಹೌದು.
ಯಾವಾಗ ಕೊಟ್ಟದ್ದು ಡೇಟ್ ಗೊತ್ತುಂಟು ಸರ್?
ಡೇಟ್ ನೆನಪಿಲ್ಲ ಮೇಡಮ್, ಈಗ ಫುಲ್ಲು ಬಿಸಿ.
ರಿಸಿಪ್ಟ್ ಕೊಟ್ಟಿಲ್ವಾ ನಿಮಗೆ?
ನನಗೆ ಎಂತ ಕೂಡ ಕೊಡ್ಲಿಲ್ಲ ಮೇಡಮ್ ಅವರು.
ಹೌದಾ?
ಅವನು ಸಪೂರದವರು ಇದ್ದದಲ್ಲಿ, ಸಪೂರದವರು. ನನಗೆ ಈ ನಂಬರ್ ಸತೀಶ್ ಸರ್ ಕೊಟ್ಟದ್ದು.
ಏನು?
ಈ ನಂಬರ್ ಕೊಟ್ಟದ್ದು ನನಗೆ ಸತೀಶ್ ಸರ್ ಕೊಟ್ಟದ್ದು.
ಹೌದಾ?
ಹೌದು ಹೌದು, ನಾನು ಹೇಳಿದೆ ಒಬ್ರು ಸಪೂರದವರು ತೆಕ್ಕೊಂಡದ್ದು ಅಂತೇಳಿ, ಮತ್ತೆ ನಂಬರ್ ಕೊಟ್ರು, ಯಾರ್ದಂತ ಗೊತ್ತಾಗ್ಲಿಲ್ಲ ಮೇಡಮ್.
ಒಂದು ಸೆಕೆಂಡ್.
ಸರಿ ಸರಿ, ಸೆಕೆಂಡ್ ಸುಮಾರು ಆಯ್ತಾ ಅಂತ ಮೇಡಮ್.
21 23 ಗಾಡಿ ನಂಬರ್ ಯಾವ್ದು ಇನ್ಸೂರೆನ್ಸ್ ಕೊಟ್ಟಿದ್ರಾ? K 20 R 21 23 ಗಾಡಿ ನಂಬರ್.
ಹೌದು ಹೌದು, ಕರೆಕ್ಟ್ ಮೇಡಮ್, ಅದೇ ನಂಬರ್. ಆದರ್ಶ್, ಆದರ್ಶ್ ಹೆಸರಾಯ್ತಾ ನಂದು.
ಹಲೋ,
ಯಾವಾಗ ಕೊಟ್ಟದ್ದು ಸರ್?
ಒಂದು ವಾರ ಕಲಿಯಿತು ಮೇಡಮ್. ಅದೇ ನಾನು ಪೊಲೀಸ್ ಮೊನ್ನೆ ಹಿಡಿದ್ರು, ನಾನು ಹೇಳಿದೆ ಕಟ್ಟವಲ್ಲಿ ಕೊಟ್ಟಿದ್ದೇನೆ ಅಂತ ಹೇಳಿದೆ. ಹಲೋ ಮೇಡಮ್, ಇನ್ನು ಕೂಡ ಲೇಟ್ ಆಗ್ತದಾ?
ನೋಡ್ತಾ ಇದ್ದೆ, ನೋಡ್ತಾ ಇದ್ದೆ.
ಸಿಗುವಾಗ ಲೇಟ್ ಆಗ್ತದಾ?
ಎಷ್ಟು ಅಮೌಂಟ್ ಕೊಟ್ಟಿದ್ರಿ?
ಹಾ,
ಎಷ್ಟು ಅಮೌಂಟ್ ಕೊಟ್ಟಿದ್ರಿ?
1431 ರೂಪಾಯಿ.
1431?
ಹೌದು, ಅದರಲ್ಲಿ ಕೂಡ ನೀವು 9 ರೂಪಾಯಿ ಕೊಡ್ಲಿಕ್ಕೆ ಉಂಟಾ ಅಂತ?
ಯಾರು?
ನೀವು 9 ರೂಪಾಯಿ ವಾಪಸ್ ಕೊಡ್ಲಿಕ್ಕೆ ಉಂಟಾ ಅಂತ? 100.
ನೀವು ಬೈಪಾಸ್ ಅಲ್ಲೇ ಕೊಟ್ಟದ್ದಾ? ಅಶ್ವಿನಿ ಹೋಟೆಲ್ ಅಪೋಸಿಟ್?
ಹೌದು, ಅಲ್ಲಿ ಒಂದು ಸರ್ಕಲಿನ ಬದಿಯಲ್ಲಿ ಕಾರ್ನರ್ ಅಲ್ಲಿ, ಅದೇ ಅಲ್ವಾ?
ಯಾವುದು?
ಸರ್ಕಲಿನ ಕಾರ್ನರ್ ಅಲ್ಲಿ ಅಶ್ವಿನಿ ಆಪೋಸಿಟ್.
ಕೇಳ್ತಿಲ್ಲ ಸರ್, ನೀವು ಮಾತಾಡ್ದು ವಾಯ್ಸ್ ಬ್ರೇಕ್ ಆಗ್ತಾ ಉಂಟು.
ಅದು ನಮಗೆ ನೆಟ್ವರ್ಕ್ ಸರಿ ಇಲ್ಲ ಮೇಡಮ್, ಹಾಗೆ. ಅಲ್ಲ, ಇವತ್ತು ಸಂಜೆ ಬರ್ಬೇಕಾ?
ಅಂತಕ್ಕ 1430 ಕ್ಯಾಶ್ ಕೊಡ್ತೇನೆ. ಆರ್ಕೊಳ್ಳೆ 900 ರೂಪಾಯಿ ನಮ್ಮ ಓಲ ಪೆಂಡಿಂಗ್ ಉಂಟಾ ಕೊರಿಯರ? 900 ಕೊರಿಯರ್ ಉಂಟಾ ಕ್ಯಾಶ್?
Hello madam, ಸಂಜೆ ಬರ್ಬೇಕಾ ನಾನು?
hello, ಏನು?
ಸಂಜೆ ನಾನು ಬರ್ಬೇಕಾ? ಬರ್ಲಿಕ್ಕುಂಟು, ಇವತ್ತು ತೇರಲ್ವಾ ಪುತ್ತೂರಲ್ಲಿ, ಹಾಗೆ ಬರ್ಬೇಕಾ ನಾನು?
ಹೌದೌದು. ಸಂಜೆ ತಿರ್ಲಿಕ್ಕಿಲ್ವಾ ಅಂತ ಆಫೀಸ್?
ಹಾ, ಆಫೀಸಲ್ಲಿಂದ ತೆಗಿತೀರಾ?
ನೀವು ಯಾವ ಕೊಟ್ಟದಂತ ಹೇಳಿ ಸರ್.
ಹಲೋ ಮೇಡಮ್,
ನೀವೆಂತ ಡಾಕ್ಯುಮೆಂಟ್ ಎಲ್ಲ ವಾಟ್ಸಪ್ ಮಾಡಿದ್ದ ಅಲ್ಲ ಇಲ್ಲಿ ಆಫೀಸಿಗೆ ಬಂದದ್ದಾ?
ಇಲ್ಲ ಇಲ್ಲ, ನಾನು ಆಫೀಸಿಗೆ ಜೀವ ನನ್ನ ಜೀವ ಇದ್ದಿದ್ಕೊಂಡೇ ಬಂದದ್ದು ನಾನು. ನೀವು ತೆಕೊಂಡ್ರಿ, ನನಗೇನು ಕೊಡ್ಲಿಲ್ಲ, ಮತ್ತೆ ಹೇಳಿದ್ರಿ ಒಂದು ವಾರ ಬಿಟ್ಟು ಬನ್ನಿ ಅಂತ ಹೇಳಿದ್ರಿ.
ಆಫೀಸಿಗೆ ಬರ್ತೇನೆ.
ಹಾ, ಅಂದು
ಆಫೀಸಿಗೆ ಬರ್ತೇನೆ. ಹಾ, ಬೈಪಾಸ್ K20 R 21 ಅಲ್ಲಲ್ಲ?
21 ಅಲ್ಲ.
K26 21 23.
ಹಾ, ಎಸ್ ಎಸ್, ಅವೇ ಅವೇ ಅವೇ.
ಬಟ್ ಎಲ್ಲಿ ಕೊಂಡಿದ್ದೀರಿ?
ಬೇಕಾದ್ರೆ ಸಿಸ್ಟಮ್ ಅಲ್ಲಿ ಒಮ್ಮೆ ಹಾಕಿ ನೋಡಿ ಅಂತೆ, ಗೊತ್ತಾಗ್ತದಲ್ಲ.
ರಿಸಿಪ್ಟ್ ಕೊಡ್ಬಾರ್ದ?
ಹಾ, ಇಲ್ಲ ಇಲ್ಲ ಇಲ್ಲ, ರಿಸಿಪ್ಟ್ ಕೊಡ್ಲಿಲ್ಲ ಮೇಡಮ್.
ರಿಸಿಪ್ಟ್ ಕೊಡ್ಲಿಲ್ಲ ಸರ್, ರಿಸಿಪ್ಟ್ ಕೊಡ್ತೇವಲ್ಲ ನಾವು.
ನಾನು ಅದೇ ಸರ್ ಹತ್ರ ಹೇಳಿದೆ, ಅವರು ಒಂದು ತುಂಡು ರಿಸಿಪ್ಟ್ ಕೂಡ ಕೊಡ್ಲಿಲ್ಲ ನನಗೆ ಅಂತ ನಾನು ಹೇಳಿದೆ.
ಹಾ.
ಹೌದು, ನನಗೆ ಅದು ಸುಮಾರು ದಿವಸ ಆಯ್ತಲ್ಲ. ನನ್ನ ಆಫೀಸ್ ನಂಬರ್ ಕೊಟ್ಟಿದ್ರು ಅವರು, ಬಟ್ ಅದಕ್ಕೆ ಫೋನ್ ಬರ್ತಾ ಇಲ್ಲ.
ಏನ್ ಸರ್? ಏನ್ ಸರ್?
ಆಫೀಸ್ ನಂಬರ್ ಕೊಟ್ಟಿದ್ರು, ಅದಕ್ಕೆ ಫೋನ್ ಬರ್ತಾ ಇಲ್ಲ.
ಆಫೀಸ್ ನಂಬರ್ ಕೊಟ್ಟೆ ನೀವು ಸರ್, ಗೊತ್ತಾಗಿದೆ ನಮ್ಗೆ.
ಯಾರು ಅವತ್ತು ಇದ್ದದಂತ ಗೊತ್ತಾಗ್ತಿಲ್ಲ ನನಗೆ. ಒಂದು ಮೂರ್ನಾಲ್ಕು ಜನ ಆ ಕಡೆ ಈ ಕಡೆ ಕೂತಿದ್ರು ಶಾಲೆಯಲ್ಲಿ ಕೂತಾಗೆ.
ಟೂ ವೀಲರ್ ಹೌದಲ್ಲ ಸರ್?
ಹಾ.
ಟೂ ವೀಲರ್ ಹೌದಲ್ಲ?
ಹೌದು, ಎರಡು ಚಕ್ರ ಇರುದು ನನ್ನದಕ್ಕೆ, ಟೂ ವೀಲರ್ ಅಲ್ವಾ ಅದು?
ಹೆಸರು ಎಂತ?
ಎಂತ ಅಕ್ಕ, ಆಗದಿಂದ ಹೇಳಿ ಹೇಳಿ ನನ್ನ ಹೆಸರು ನನಗೆ ಮರ್ತೋಗ್ತದೆ. ಆದರ್ಶ್.
ಆದರ್ಶ್, ಆದರ್ಶ್.
ಆದರ್ಶ್ ಆಸ್ಪತ್ರೆ ಅಲ್ಲ, ಬೇರೆ. ಆಸ್ಪತ್ರೆ ಅಲ್ಲ.
ಏನು?
ಅಲ್ಲ, ಆದರ್ಶ, ಆದರ್ಶ್.
ಆದರ್ಶ.
Hello hello.
Adarsh ಅಂತ ಹೇಳಿ.
ನಿಮ್ಮ ಹೆಸರು ರೇಷ್ಮಾ ಅಲ್ವಾ?
ಹೌದೌದು.
ಎಲ್ಲಿದ್ದೀ ನೀವು ಈಗ? ಬ್ಯುಸಿ ಇದ್ದೀರಾ, ಫ್ರೀ ಇದ್ದೀರಾ?
ಏನು?
ಬ್ಯುಸಿ ಇದ್ದೀರಾ, ಫ್ರೀ ಇದ್ದೀರಾ? ಹಲೋ.
ಹಾ, ಹೇಳಿ ಸರ್.
ಬ್ಯುಸಿ ಇದ್ದೀರಾ, ಫ್ರೀ ಇದ್ದೀರಾ?
ಫ್ರೀ ಇದ್ದೇನೆ.
ಫ್ರೀ ಇದ್ದೀರಾ ಹಾಗಾದ್ರೆ. ಹಲೋ.
ಹಲೋ.
ಅದನ್ನು ಹುಡುಕಬೇಡಿ, ಅದು ಸಿಗುದಿಲ್ಲ.
ಏನು?
ಅದು ಹುಡುಕಬೇಡಿ, ಅದು ಸಿಗುದಿಲ್ಲ ಅಂತೇಳಿ.
ಕೇಳ್ತಾ ಇಲ್ಲ ಸರ್ ನೀವು ಮಾತಾಡ್ತಿರೋದು.
ಹಲೋ ಹಲೋ, ಕೇಳ್ತದಾ? ಕೇನುಂಡ, ಕೇನುಂಡ?
ಹೇಳಿ.
ಕೇನುಂಡ?
ಹಾ.
ಯಾನ್ U+ TV ಹಿಡ್ದು ಮಕ್ಕಾರ್ ಕಾರ್ಯಕ್ರಮ ಮಾಡ್ದು ಅಶ್ವಥ್ ಫೋನ್ ಮಂತಂದಿಲ್ಲ.
ಒಲ್ಪರ್ದು?
U+ TV ಹಿಡ್ದು ಮಕ್ಕಾರ್ ಕಾರ್ಯಕ್ರಮ ಮಾಡ್ದು ಅಶ್ವಥ್ ಫೋನ್ ಮಂತಂದಿಲ್ಲ.
ಗೊತ್ತಾಯ್ತಿ.
U+ TV ಹಿಡ್ದು
ಹಾ.
ಮಕ್ಕಾರ್ ಕಾರ್ಯಕ್ರಮ ಮಾಡ್ದು ಅಶ್ವಥ್ ಫೋನ್ ಮಂತಂದಿಲ್ಲ ರೇಷ್ಮಾ.
ಇನ್ಶೂರೆನ್ಸ್ ಕೊಡ್ತಾರೆ ಯಾರ?
ಹಲೋ, ಕೇಂಡ ಪನ್ಪುನ ಕೇಂಡ?
ನಾವು ಪಾತಿರುವರೆ ಸತ್ತಿ.
ಹಲೋ, ಕಾಲ್ ದೆಪ್ಪುಜೀರ್ ಅರೇನ ಮಕ್ಕಾರ್ ಮಂತಾಂಡ್. ನೆಕ್ಸ್ಟ್ ಕಾಲ್ ಪೋಯಿ.